ಇವತ್ತಂತೂ ಪಿಗ್ಮೆಂಟೇಷನ್ ಇರೋರು, ಪಿಂಪಲ್ಸ್ ಇರೋರು, ಸ್ಕಾರ್ಸ್ ಇರೋರು, ಬ್ಲೆಮಿಷಸ್ ಇರೋರು, ಡಾರ್ಕ್ ಸ್ಪಾಟ್ಸ್ ಇರೋರು, ನೆನ್ನೆ ಒಬ್ರು ನನ್ನ ಕಮೆಂಟ್ಸ್ ಹಾಕಿದ್ರು, ಹೇಮ ನನಗೆ ಡಾರ್ಕ್ ಸ್ಪಾಟ್ಸ್ ಇದೆ ಫೇಸಲ್ಲಿ ಅಂತ. ಅವರು ಎಲ್ಲರಿಗೂ ರಾಮಬಾಣ ಆಗಿರೋ ಒಂದು, ಒಂದಲ್ಲ ಎರಡು, ಒಂದು ಪ್ಯಾಕ್ ಒಂದು ಲೇಪನ ತಂದಿದ್ದೀನಿ. ಎರಡು ಪ್ಯೂರ್ ನಮ್ಮ Ayurvedic roots, pure Ayurvedic roots. ಇಲ್ಲಿ ನಾನು ಬಳಸಿರೋ ಪ್ರತಿಯೊಂದು ಅಷ್ಟೇ ಆಯುರ್ವೇದಿಕ್. ಅಂದರೆ ನೀವು ನೋಡಿ ಆ ವಿಡಿಯೋನ ನೋಡಿ, ಎಸ್ ಕರೆಕ್ಟ್ ಹೇಮ ನೀನು ಹೇಳಿದ್ದು, ಎಲ್ಲ ಹರ್ಬ್ಸ್ನ ತಂದು ರಾ ಮೆಟೀರಿಯಲ್ಸ್ ತಂದು ಮಾಡಿರೋ ಒಂದು ಪ್ಯಾಕ್. ಅದು ಎಷ್ಟು ಘಮಘಮ ಅಂತ ಪರಿಮಳ ಅಂದರೆ ಅದು ಏನಂತೀವಿ ಹೇಳೋಕ್ಕೆ ಆಗಲ್ಲ. ನೀವು ಆ ಲೇಪನ ಮಾಡಬೇಕಾದ್ರೆ ನಿಮ್ಗೆ ಆ ಫೀಲ್ ಆಗುತ್ತೆ. ಅದನ್ನು ಹೇಳಿದ್ದೀನಿ. ಅದರಲ್ಲಿ ಎರಡು ರೀತಿ ಹೇಳಿದ್ದೀನಿ. ಅದರಲ್ಲಿ ಒಂದು ಸ್ಕಿನ್ ವೈಟ್ನಿಂಗ್ ಪೌಡ್ರು ಒಂದು ತೋರಿಸಿದ್ದೀನಿ, ಮತ್ತು ಅದಕ್ಕೆ ಸ್ಕಿನ್ ವೈಟ್ನಿಂಗ್ ಫೇಸ್, ಅದೇ ಇವಾಗ ಬಾತ್ ಪೌಡ್ರು ಮತ್ತು ಫೇಸ್ ಪೌಡ್ರು ಎಲ್ಲ ಬರುತ್ತೆ, ಅದರದ್ದು ನಿಯರೆಸ್ಟ್ ಮಾಡಿದ್ದೀನಿ. ಯಾಕಂದರೆ ಅದಕ್ಕೆ ಹೆಸರು ಕಾಳು ಮತ್ತು ಕಡಲೆಕಾಳು, ಮಸೂರ್ ದಾಲು ಅವೆಲ್ಲ ಹಾಕೋದಿದೆ. ಅದು ಹಾಕ್ತೀನಿ ಸದ್ಯಕ್ಕೆ. ರಾ ಮೆಟೀರಿಯಲ್ಸ್ನ ನಾನು ಬಂದಿದ್ದ ತಕ್ಷಣ ಅದನ್ನೆಲ್ಲ ಮಾಡ್ತೀನಿ, ಓಕೆನಾ. ಅದು ನಿಯರೆಸ್ಟು ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಥರನೇ ಇದೆ ಅದು. Skin whitening face wash, not a powder, right? So ಇವಾಗ ನಾನು ಮಾಡಿದ್ದು ಸ್ಕಿನ್ ವೈಟ್ನಿಂಗ್ ಪ್ಯಾಕ್ ನಾನು ಮಾಡಿರೋದು, ಓಕೆನಾ. ಮತ್ತು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಅದನ್ನು ನೋಡಿ ಯಾವ ರೀತಿ ಮಾಡಿದ್ದೀನಿ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಡು ಬನ್ನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಪಿಗ್ಮೆಂಟೇಷನ್ ಇರೋರ್ಗೆ ಅಲ್ಲಿ ಹೇಳಿದ್ದೀನಿ ಯಾವ ರೀತಿ ನೀವು ಆಲ್ಟರ್ನೇಟ್ ಮಾಡಬೇಕು ಅಂತ, ಓಕೆನಾ. ಪಿಂಪಲ್ಸ್ ಇರೋರಿಗೆ ಸೇಮ್ ಪ್ರೊಸೀಜರ್ ಮಾಡ್ಕೊಳ್ಳಿ, ಓಕೆನಾ. ಇವತ್ತಿನ ವೀಡಿಯೋಗೆ ಹೋಗೋಣ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಹೇಳ್ದಂಗೆ ಎರಡು ರೆಮಿಡಿ ಇದೆ, ಎರಡು ಸ್ಕಿನ್ ವೈಟ್ನಿಂಗ್ ಪ್ರಾಪರ್ಟೀಸ್ನ ಹೆಚ್ಚಳ ಮಾಡುತ್ತೆ, ಜಾಸ್ತಿ ಮಾಡುತ್ತೆ. ಪ್ರೂವನ್ ಇದು, ಓಕೆನಾ. ನಾನು ಹೇಳ್ತಿಲ್ಲ, it is proven. ಆ ನಿಟ್ಟಿನಲ್ಲಿ ಫಸ್ಟು ನಾನಿಲ್ಲಿ ಲಾವಂಚ ತಗೊಂಡಿದ್ದೀನಿ, ಓಕೆನಾ. ಲಾವಂಚ ನೋಡಿ ಈ ಥರ ಬರುತ್ತೆ. ಇದನ್ನ ಹೇಳಿದಲ್ಲ, ಕುಡಿಯೋ ನೀರಿಗೆ ಹಾಕಿ ಇದು ಹೀಟ್ ತೆಗೆಯುತ್ತೆ ಅಂತ. ಇದು ಲಾವಂಚ. ನಾನಿವತ್ತು ಒಂದು ಸಲ ಪ್ಯಾಕ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಮತ್ತು ಇದು ಮುಲತಿ, ಫೈನ್. ಇದು ಆವಾರ ಹೂವು, ಯೆಲ್ಲೋ ಕಲರಾಗಿ ಸಿಗುತ್ತೆ, ಒಣಗಿದೆ ಅಷ್ಟೇ. ಆವಾರ ಹೂವು ಇದು ಸ್ಕಿನ್ ಅಂದರೆ ಚರ್ಮನ ಬೆಳ್ಳಗೆ ಮಾಡೋ ಪ್ರಾಪರ್ಟೀಸ್ ಯಥೇಚ್ಛವಾಗಿದೆ ಇದರಲ್ಲಿ, ಓಕೆನಾ. ಇದು ವೈಟ್ ಟರ್ಮರಿಕ್ ಇದು, ಓಕೆ. ನೋಡಿ ಈ ಥರ ಬರುತ್ತೆ ನಿಮಗೆ. ಮತ್ತು ಇದು ನಟ್ ಗ್ರಾಸ್, ಅಡಿಕೆ ಹುಲ್ಲು ಅಂತಾರೆ, ಓಕೆನಾ. ಅಡಿಕೆ ಹುಲ್ಲು ನೋಡಿ ಹಿಂಗಿದೆ. ಮತ್ತು ಇದು ಕಸ್ತೂರಿ ಅರ್ಶಿನ, ಇದು ರೋಸ್, ಡ್ರೈ ರೋಸಸ್, ಓಕೆನಾ. ಬನ್ನಿ ಇವತ್ತಿನ ವೀಡಿಯೋಗೆ. ನಿಮ್ಮ ಸ್ಕಿನ್ನು ಫಳಫಳ ಅಂತ ಉಳಿಬೇಕು, ಗ್ಲೋ ಆಗಬೇಕು. ಪಿಗ್ಮೆಂಟೇಷನ್ ಇರೋರು ಹಾಕ್ಬೋದು, ಎಲ್ಲೂ ಹಾಕಬಾರ್ದು ಅಂತ ಇಲ್ಲ ಪಿಗ್ಮೆಂಟೇಷನ್ ಇರೋರು, ಓಕೆನಾ. ಫಸ್ಟು ನಾನು ಇದನ್ನು ಸ್ವಲ್ಪ ತರ್ತರಿಯಾಗಿ ಕುಟ್ಕೊಳ್ತೀನಿ. ಈ ಥರ ತರ್ತರಿಯಾಗಿ ಕುಟ್ಕೊಳ್ತೀನಿ, ಯಾಕಂದರೆ ಇಲ್ಲಾಂದರೆ ಮಿಕ್ಸಿಲಿ ಹಾಕಿದ್ರೆ ಒಂದೇ ಸಲ ಮಿಕ್ಸಿ ಹೊಟ್ಟೋಗುತ್ತೆ. ನಾನು ಇದಕ್ಕೆ ಅಂತಲೇ ಒಂದು ಮಿಕ್ಸಿ ಇಟ್ಬಿಟ್ಟಿದ್ದೀನಿ.
ಮತ್ತು ಮುಲತ್ತಿನೂ ಅಷ್ಟೇ, ಮುಲತ್ತಿ ಪೌಡ್ರು ಹಾಕ್ತಾ ಇದ್ದೀರಲ್ಲ ಅದೇ ಕಡ್ಡಿ ಇದು. ಇಷ್ಟು ತುಂಬ ಚೆನ್ನಾಗಿದೆ ಪರಿಮಳ, ಹೇಳೋಕ್ಕೆ ಆಗಲ್ಲ, ಅಷ್ಟು ಘಮ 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 ಅಂತ. ಮತ್ತು ಇದು ಫುಲ್ಲು ಹಾಕ್ಕೊಂಬಿಡ್ತೀನಿ. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಎಲ್ಲಾದರೂ ಸರ್ಚ್ ಮಾಡಿ, ಪ್ರಪಂಚದ ಯಾವ ಮೂಲೆಗೆ ಹೋದ್ರೂ ಇದು ಸ್ಕಿನ್ ವೈಟ್ನಿಂಗ್ಗೆ ಬಳಸ್ತಾರೆ. ಓಕೆನಾ? It is proven, ಅದಕ್ಕೆ ಹೇಳಿದ್ದು. ಇದನ್ನು ಕಟ್ ಮಾಡಿ ಹಾಕೋಣ. ಇದನ್ನು ಜಾಸ್ತಿ ಕ್ವಾಂಟಿಟೀಲಿ ಮಾಡಿ ನೀವು ಪೌಡ್ರ್ ಮಾಡಿ ಇಟ್ಕೊಳ್ಬೋದು. ಫೈನ್. ಜಾಸ್ತಿ ಕ್ವಾಂಟಿಟೀಲಿ ಮಾಡಿ ಪೌಡ್ರ್ ಮಾಡಿ ಸಹ ಇಟ್ಕೊಳ್ಳಿ. ನಾನು ನಿಮಗೆಲ್ಲ ಕಮ್ಮಿ ಕಮ್ಮಿ ಕ್ವಾಂಟಿಟೀಲಿ ತೋರಿಸಿದ್ದೀನಿ, ಯಾಕಂದರೆ ನನ್ನ ಹತ್ರ ಅಷ್ಟೇ ಇವಾಗ ರಾ ಮೆಟೀರಿಯಲ್ಸ್ ಇರೋದು. ಇದನ್ನು ಪ್ರತಿ ಸಲ ಯೂಸ್ ಮಾಡ್ತೀನಿ ಇದನ್ನು. ಓಕೆ, ಈಗ ನಾನು ಇದನ್ನು ನೋಡಿ ಇಷ್ಟು ತರ್ತರಿ ಘಮ್ ಘಮ ಅಂತಿದೆ. ಈಗ ಕುಟ್ಟಿದ್ದೀವಲ್ಲ, ಏನಂತೀವಿ, ತುಂಬ ಚೆನ್ನಾಗಿದೆ ಸ್ಮೆಲ್ಲು. ನೋಡಿ, ಇದನ್ನು ಒಂದು ಸಲ ನಾನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಓಕೆ, ತರ್ತರಿಯಾಗಿರೋದನ್ನ ಮಿಕ್ಸಿನ ನಾನು ಅದಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್, ಇನ್ನೇನು ಯೂಸ್ ಮಾಡಲ್ಲ ನಾನು ಈ ಮಿಕ್ಸಿಲಿ. ಓಕೆನಾ? ಇದನ್ನು ಒಂದು ಸಲ ಮಿಕ್ಸಿಗೆ ಹಾಕೊಂಡು ನೋಡಿ, ಈ ಥರ ಅದು ಕಟ್ಟಾಗಬೇಕು ನಿಮಗೆ. ಆ ಮುಲತಿ ತೋರಿಸಿದ್ನಲ್ಲ, ಈ ಥರ ಸೀಲ್ ಬಿಟ್ಕೊಳ್ಬೇಕು. ಈಗ ಇದನ್ನು ಮಿಕ್ಸಿ ಆಡಿಸ್ತೀನಿ ಫ್ರೆಂಡ್ಸ್. ನೋಡಿ, ಆಲ್ಮೋಸ್ಟ್ ಪೌಡ್ರ್ ಆಗಿದೆ. ಓಕೆನಾ? ಇಷ್ಟಾದರೆ ಸಾಕು. ನಾವು ಜಾಸ್ತಿ ಕ್ವಾಂಟಿಟಿಲಿ ಮಾಡಿದ್ರೆ ನಮಗೆ ಚೆನ್ನಾಗಿ ಪೌಡ್ರ್ ಆಗುತ್ತೆ. ಕಮ್ಮಿ ಕ್ವಾಂಟಿಟಿಲಿ ಮಾಡಿದ್ರೆ ಅದು ನೋಡಿ, ಇದನ್ನು ಏನು ಮಾಡಬೇಕು ಅಂದರೆ ಇಮಿಡಿಯೇಟಾಗಿ ಯೂಸ್ ಮಾಡೋಕ್ಕೆ ಬರೋಲ್ಲ. ಒಂದು 10 ನಿಮಿಷ ಸೋಕ್ ಮಾಡಿಡಬೇಕು ಇದನ್ನು ರೋಸ್ ವಾಟ್ರಲ್ಲಿ. ನೀರು ಬೇಡ, ಹಾಲು ಬೇಡ, ಅದು ಸಾಫ್ಟ್ ಆಗುತ್ತೆ. ಆ ರೋಸ್ ವಾಟ್ರೆಲ್ಲ ಹೀರ್ಕೊಂಡು ಸಾಫ್ಟ್ ಆಗುತ್ತೆ. ಓಕೆನಾ? ಆಮೇಲೆ ಇನ್ನೊಂದು ಸಲ ಅದನ್ನು ಮಿಕ್ಸಿಗೆ ಹಾಕಬೇಕು. ಫೈನ್. ಇದು ಪಕ್ಕಕ್ಕಿರಲಿ ಈ ಥರ. ನೋಡಿ ಫ್ರೆಂಡ್ಸ್, ನೋಡಿ ನಿಮ್ಗೆ ಕಾಣ್ತಿರ್ಬೋದು, ಇದು ಸೋಕ್ ಆಗಲಿ. ಈ ಕಡೆ ಇವತ್ತು ನಾನು ಮಾಡ್ತಿರೋ ಈ ರೆಮಿಡಿ ಪಿಂಪಲ್ಸ್ ಇರೋರು, ನಾನು ಯಾಕೆ ರೋಸ್ ವಾಟ್ರ್ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ಪಿಂಪಲ್ಸ್ ಇರೋರು ಮಾಡಲಿ ಅಂತ. ಪಿಂಪಲ್ಸು, ಆ್ಯಕ್ನಿ ಸ್ಕಾರು ಮತ್ತು ಪಿಗ್ಮೆಂಟೇಷನ್ ಇರೋರು, ಬೆಳ್ಳಕ್ಕಾಗಬೇಕು ಅಂತಿರೋರು ಎಲ್ಲರಿಗೂ ರಾಮಬಾಣ. ಜಾಕಾಯಿ ತೊಗೊಂಡು ತೇಯ್ತಾ ಇದ್ದೀನಿ ರೋಸ್ ವಾಟ್ರಲ್ಲಿ. ಹಾಲಲ್ಲಿ ತೇದ್ರೆ ಬರೀ ಪಿಗ್ಮೆಂಟೇಷನ್ ಅವ್ರಿಗಾಗುತ್ತೆ.
ಇದನ್ನು ಚೆನ್ನಾಗಿ ತೇಯ್ತಾ ಇದ್ದೀನಿ ನೋಡಿ. ಇದನ್ನು 10 ನಿಮಿಷ ಇದು ನೆನೆಲಿ ರೋಸ್ ವಾಟ್ರಲ್ಲಿ. ಓಕೆ, ಇದನ್ನು ಮತ್ತೆ ನಾನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ರೋಸ್ ವಾಟರ್ ತೇಯ್ಕೊಳ್ತಾ ಇದ್ದೀನಿ. ರೋಸ್ ವಾಟರ್ ಇಲ್ಲದೆ ಏನೇಮ ಮಾಡೋದು ಅಂದರೆ ನೀರಲ್ಲಿ ತೇಯ್ರಿ, ಬಟ್ ರಿಸಲ್ಟು ಹೆಂಗೆ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಓಕೆನಾ? ಸೊ ಇದಕ್ಕೆ ಇದು ಸ್ವಲ್ಪ ತೇದ ಮೇಲೆ ಏನು ಹಾಕಬೇಕು ಅಂತ ನಾನು ಹೇಳ್ತೀನಿ, ಓಕೆನಾ? ಅದಕ್ಕೆ ನೋಡಿ, ಇಷ್ಟೇ ಇಷ್ಟು ವನಶ್ರೀ ಆದರೆ ಅಥವಾ ಇವ್ರದ್ದು ವನಶ್ರೀ ಆರ್ ನಿರ್ಮಲ್ ಬ್ರ್ಯಾಂಡ್ ಕಸ್ತೂರಿ ಅರಿಶಿನ, ಓಕೆನಾ? ನೆಕ್ಸ್ಟು ಇದನ್ನು ಸ್ವಲ್ಪ ತೇಯ್ಕೊಂಬಿಡ್ತೀನಿ. ನೆಕ್ಸ್ಟ್ ಇನ್ನೊಂದು ಹಾಕ್ತೀನಿ. ಈ ಅರಿಶಿಣನೂ ಸ್ವಲ್ಪ ತೇಯ್ತೀನಿ. ಓಕೆ, ಸ್ವಲ್ಪ ಒಂದೇ ಒಂದು ಚೂರು ರೋಸ್ ವಾಟ್ರು, ಆಲ್ಮೋಸ್ಟ್ ಇಲ್ಲಿ ಒಂದು ಅರ್ಧ ಚಮಚ ಅಂತ ಇಟ್ಕೊಳ್ಳಿ ಲೆಕ್ಕ, ಅದಕ್ಕಿಂತ ಜಾಸ್ತಿ ನಾನು ಯೂಸ್ ಮಾಡ್ತೀನ. ಅರ್ಧ ಚಮಚ. ಇಲ್ಲಿ ಹೀಟು ಜನ್ರೇಟ್ ಆಗ್ತಿಲ್ಲ. ಆ್ಯಕ್ಚುಲಿ ನನಗೆ ಯಾವುದೇ ಮುಖಕ್ಕೆ ನಾವು ಹಚ್ಬೇಕಾದ್ರೆ ಹೀಟ್ ಜನ್ರೇಟ್ ಆಗಿರಬಾರ್ದು, ಆ ಪ್ಯಾಕ್ ಯಾವುದು, ಬಟ್ ನನಗೆ ಬೇರೆ ಆಲ್ಟರ್ನೇಟಿವ್ ಇಲ್ಲ, ಇದನ್ನು ಮಿಕ್ಸಿಗೆ ಹಾಕಲೇಬೇಕು, ಓಕೆನಾ? ಇಲ್ಲಿ ನಾನು ಕಸ್ತೂರಿ ಅರಿಶಿನ ಎಷ್ಟು ಹಾಕಿದ್ನೋ ಅಷ್ಟೇ ಕ್ವಾಂಟಿಟಿಯಷ್ಟು ನಮ್ಮ ಸ್ಯಾಂಡ್ಲ್ವುಡ್ ಪೌಡರ್, ಕಾಲು ಚಮಚಕ್ಕಿಂತ ಕಮ್ಮಿ ಹಾಕಿದ್ದೀನಿ, ನೋಡ್ಕೊಳ್ಳಿ. ಇದು ಲೇಪನ ಥರ ನಾವು ಹಾಕೊಳ್ತಾ ಇರೋದು, ಪ್ಯಾಕ್ ಅಲ್ಲ. ಪ್ಯಾಕ್ ಇಲ್ಲಿ ರೆಡಿ ಇದೆ, ಅರ್ಥ ಆಯ್ತಾ ಫ್ರೆಂಡ್ಸ್? ಇನ್ನೇನಾದ್ರು ಡೌಟ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಆದಷ್ಟು ಕಮ್ಮಿ ಕಮ್ಮಿ ರೋಸ್ ವಾಟರ್ ನೋಡ್ಕೊಳ್ಳಿ, ನೀವು ಮಾಡುವಾಗ ನಿಮ್ಗೆ ಗೊತ್ತಾಗುತ್ತಲ್ಲ. ಬಟ್ ಇದು ಯಾವುದು, ಇದೊಂದು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಪೌಡ್ರು. ನಾನು ಜಾಸ್ತಿ ಕ್ವಾಂಟಿಟಿ ಮಾಡಿ ಅದೇ ಇದರಲ್ಲಿ ಇನ್ನೂ ಒಂದಷ್ಟು ಐಟಮ್ ಹಾಕಿದ್ರೆ ಹೆಸರು ಕಾಳು, ಕಡಲೆಬೇಳೆ, ಮಸೂರ್ ದಾಲು ಎಲ್ಲ ಹಾಕಿಬಿಟ್ರೆ ನಮಗೆ ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಬಂದುಬಿಡುತ್ತೆ, ಓಕೆನಾ? ಅದು ಮಾಡ್ತೀನಿ, ಸದ್ಯದಲ್ಲೇ ಮಾಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಹೇಳಿದ್ನಲ್ಲ ನಾನು ಬ್ಯುಸಿ ಇದ್ದೀನಿ ಅಂತ. ಸುಮಾರು ಜನ ಕೇಳ್ತಾರೆ ಸ್ಕಿನ್ ವೈಟ್ನಿಂಗ್ದು, ಸದ್ಯದಲ್ಲಿ ಮಾಡ್ತೀನಿ ನಾನು. ನಮ್ಮ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು, ಓಕೆನಾ? ಸೊ ನೋಡಿ, ಫಸ್ಟ್ ಕ್ಲಾಸಾಗಿ ರೆಡಿ ಇದೆ, ಆಯಿತಾ? ಇವಾಗ ಇದೊಂದು 5 ನಿಮಿಷ ಆಗಿದೆ ಅಲ್ವಾ, ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ. ಇದನ್ನು ಪೇಸ್ಟ್ ಮಾಡಿಕೊಡ್ತೀನಿ. ಇದು ರೋಸ್ ವಾಟರ್ ನೆನಿಬೇಕು ಮಿನಿಮಮ್ 5 ನಿಮಿಷ, ಮ್ಯಾಕ್ಸಿಮಮ್ ಎಷ್ಟೊತ್ತು ಬೇಕಾದರೂ. ಫ್ರೆಂಡ್ಸ್ ನೋಡಿ, ಇದನ್ನು ಒಂದು ಸಲ ಇದು ಮಿಕ್ಸಿ ಮಾಡಿದ್ದೀನಿ, ಅದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಈ ಪ್ಲೇಟ್ಗೆ ಹಾಕೊಳ್ಳೋಣ. ನೋಡಿ, ನಿಮಗಿದ್ರ ಎಫೆಕ್ಟು ಇಮ್ಮಿಡಿಯೇಟಾಗಿ ಗೊತ್ತಾಗುತ್ತೆ. ನಾನು ಎಲ್ಲ ಪ್ಯೂರ್ ಹರ್ಬ್ಸ್ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ, ಯಾವುದೇ ರೀತಿಯಾಗಿ ಪೌಡ್ರು ಯೂಸ್ ಮಾಡಿಲ್ಲ. ನಾವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಂಡಿದ್ರೆ ನನಗೆ ಪೌಡ್ರ್ ಹಾಕ್ತಾಯಿತ್ತು. ಓಕೆನಾ? ನಾನು ನೆಕ್ಸ್ಟು ಈ ಹರ್ಬ್ಸ್ನೆಲ್ಲ ತರಿಸಿದಾಗ ಒಂದು ವೀಡಿಯೋ ಮಾಡ್ತೀನಿ. ಈಗ ಸದ್ಯಕ್ಕೆ ಆಹಾ ಘಮ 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 ಅಂತಿದೆ ಕೈ ನೋಡಿ. ಜಸ್ಟ್ ಇದನ್ನು ನೋಡಿ, ಅದ್ಭುತವಾದ ರಿಸಲ್ಟ್ ಇದೆ. ಈ ಕೈಗೂ ಈ ಕೈಗೂ ನೋಡಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಪಿಗ್ಮೆಂಟೇಷನ್ ಏನಾದ್ರು ಇದನ್ನು ಮಾಡ್ಕೊಳ್ಳೋದಿದ್ರೆ ನೀವು ಹಸಿ ಹಾಲಲ್ಲಿ ಮುಖನ ಫಸ್ಟು ಕಾಟನಲ್ಲೇ ವೈಪ್ ಮಾಡ್ಕೊಳ್ಳಿ. ಅದು ಗೊತ್ತಿದೆಯಲ್ಲ ನಿಮಗೆ ಪ್ರೊಸೀಜರು. ಇದರಲ್ಲಿ ಶ್ರೀಗಂಧ ಇದೆ, ನಮ್ಮ ಜಾಕ ಇದೆ, ಮತ್ತು ಕಸ್ತೂರಿ ಅರಿಶಿನ ಇದೆ. ಪ್ರಮಾಣ ನೋಡ್ಕೊಂಡ್ರಲ್ಲ ಫ್ರೆಂಡ್ಸ್, ಜಾಸ್ತಿ ಹಾಕಬೇಡಿ. ಸೊ ಫುಲ್ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಪಿಂಪಲ್ಸ್ ಇರೋರು ಮಾಡ್ಕೊಳ್ಬೋದು. ಹೇಳಿದ್ನಲ್ಲ, A to Z solution ಇದು. ಜಾಕಾಯಿ ಎಷ್ಟು ಬೇಕು? 15 ರೂಪಾಯಿ ನಿಮ್ಗೆ ಎರಡು ಸಿಗುತ್ತೆ, 7.5 ರೂಪಾಯಿ ಒಂದು ಜಾಕಾಯಿ. ಜಾಕಾಯಿ ತೊಳಸಿದ ಮ್ಯಾಜಿಕ್ ಒಬ್ರಿಗೆ ವರ್ಕ್ ಆಗ್ತಿದೆ. 14 ವರ್ಷದಿಂದ ಇದ್ದಿರೋರಿಗೆ, ಇಬ್ಬರು 14 ವರ್ಷದವ್ರಿಗೆ ಜಾಕಾಯಿ ವರ್ಕ್ ಆಗ್ತಿದೆ. ಸೊ ಹೇಳಿದ್ನಲ್ಲ, ರೂಟ್ಸ್ನ ಯಾವಾಗಲೂ ಬಿಡಬೇಡಿ. ಐದರ್ it can be ಸೀಗೆಕಾಯಿ ಇರ್ಬೋದು, ಕಡಲೆ ಹಿಟ್ಟಿರ್ಬೋದು. ನಮ್ಮ ಅಜ್ಜಿ ತಾತ ಏನು ಉಪಯೋಗಿಸ್ತಿದ್ರು ಅಲ್ಲೇ ಬನ್ನಿ, ಅವಾಗ ನೋಡಿ ಹೆಂಗಿರುತ್ತೆ ಮ್ಯಾಜಿಕ್ ಅಂತ. ಇದು ಅಪ್ಲೈ ಮಾಡಿದ್ಮೇಲೆ ಓಕೆನಾ, ಇದನ್ನು ವೈಪ್ ಔಟ್ ಮಾಡಿಬಿಟ್ಟು ಈ ಅದ್ಭುತವಾದ ಪ್ಯಾಕ್ ಹಾಕ್ಕೊಳ್ಳಿ. ಇದೊಂದು ಸೆಮಿ ಡ್ರೈ ಆಗಿದ ತಕ್ಷಣ ವೈಪ್ ಮಾಡ್ಕೊಳ್ಳೋಣ, ಜಾಸ್ತಿ ಡ್ರೈ ಮಾಡೋಕ್ಕೆ ಬಿಡಬೇಡಿ. ನೋಡಿ, ಆಲ್ಮೋಸ್ಟ್ ನನಗೆ 8 ಮಿನಿಟ್ಸ್ ಇದೆ, ಓಕೆನಾ. ಈಗ ಕಾಟನ್ ತೊಗೊಂಡು ನೀಟಾಗಿ ವೈಪ್ ಮಾಡ್ಕೊಳ್ಳಿ ಫಸ್ಟು. ಅದು ಸ್ವಲ್ಪ ಅಲ್ಲಿ ಅಂಟ್ಕೊಂಡಿರುತ್ತೆ. ಕಾಟನ್ ತೊಗೊಂಡು ನೀಟಾಗಿ ನೋಡಿ, ಈ ಥರ ಮುಖ ಎಲ್ಲೋ ಎಲ್ಲೋ ಆಗಲ್ಲ. ಓಕೆನಾ? ಈಗ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡೋದು, ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ, ಸಬ್ಸ್ಕ್ರೈಬ್ ಅಂತ ಒತ್ತಿ ಅಂತ ಹೇಳ್ತಾ, ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ ನನ್ನ ಚಾನಲಲ್ಲಿ ಡೆಫಿನೆಟಾಗಿ ಬಂದೇ ಬರುತ್ತೆ. ಇನ್ನೂ ಪಿಗ್ಮೆಂಟೇಷನ್ಸ್ಗೆ ಇನ್ನೂ ಒಳ್ಳೊಳ್ಳೆ ರೆಮಿಡೀಸ್ ಡೆಫಿನೆಟಾಗಿ ನಾನು ತಂದೆ ತರ್ತೀನಿ, ಅದು ಚಾಲೆಂಜಾಗಿ ತೊಗೊಂಡಿದ್ದೀನಿ ನಾನು, ಓಕೆನಾ. ಸೊ ಎಲ್ಲ ಆಯುರ್ವೇದಿಕ್ ಬೇಸ್ಡ್, ಆಯುರ್ವೇದ ಬಿಟ್ಟು ನಾನು ಹೋಗೋದೇ ಇಲ್ಲ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಯಾರ್ಯಾರ್ದು ಕಮೆಂಟ್ಸ್ ಬಾಕಿ ಇತ್ತೋ ಅವ್ರಿಗೆಲ್ಲ ನಾನು ರಿಪ್ಲೈ ಕೊಟ್ಬಿಟ್ಟಿದ್ದೀನಿ. ನೆನ್ನೆ ಬ್ಯಾಲೆನ್ಸ್ ಇದ್ದಿದ್ದು ಎಲ್ಲಾರ್ದು ರಿಪ್ಲೈ ಕೊಟ್ಟಿದ್ದೀನಿ ಬೆಳಗ್ಗೆ. ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಕಮೆಂಟ್ಸ್.
ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಲೈಟ್ ಹಾಕೊಂಡು ಗ್ಲೋ ಬರ್ಸೋಕ್ಕಾಗಲ್ಲ ಅಲ್ವಾ? ಸೊ ಆಯುರ್ವೇದ ಆಯುರ್ವೇದನೇ, ಅದನ್ನು ಯಾರೂ ಏನಂತೀವಿ, ಸ್ವಲ್ಪ ಲೇಟು, ಬಟ್ 100% ಅಲ್ಲ 1000% ಡೆಫಿನೆಟಾಗಿ ವರ್ಕ್ ಆಗುತ್ತೆ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಾಳೆ ಒಂದು ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.